ಮನೆ ಅಂದರೆ ನಾವು ಅಡುಗೆ ಮಾಡ್ಕೊಂಡು ತಿನ್ನೋಂಥದ್ದು, ಮಣ್ಣಿನಿಂದ ಇರಬೇಕು ಅಂತ ಈ ಥರ ಎಲ್ಲ ಕ್ಲೀನು ಮಾಡ್ತಾರೋದು. ಹೀಗಾಗಿ
ಡೋಬಿ ಅಣ್ಣ ಅವರ ಮನೆಗೆ ನೀವೆಲ್ರಿಗೂ ಸ್ವಾಗತ. ಒಂದು ಚೇರ್ ಇಟ್ಟಿದ್ದಾರೆ, ಇದನ್ನು ಅಕಸ್ಮಾತ್ ಏನಾದರೂ ನಾಯಿ ಏನಾದ್ರು ಬಂದರೆ ಇದು ಗಾಳಿಗೆಲ್ಲ ಬಿದ್ದೋಗ್ಬಾರ್ದು ಅಂತ ಹಿಂಗೆ ಇಟ್ಟಿದ್ದಾರೆ.
ಎಲ್ಲ ಬಿದ್ದು ಹೋಗ್ತಾ ಇದೆ, ಬಿದ್ದು ಹೋಗ್ಬಾರ್ದು. ಮತ್ತು ನಾವು ನೆಲದಲ್ಲೇ ಕೂತ್ಕೊಂಡು ಊಟ ಮಾಡುವಂಥದ್ದು, ಟೇಬಲ್ ಇಂಥವೆಲ್ಲ ಬರಲ್ಲ.
ಏನೂ ಇಲ್ಲ ಇಲ್ಲಿ,
ಒಂದು ನಾವು ಈಗ ಕ್ಲೀನ್ ಮಾಡಿ ಇದೆ ಸಿಮೆಂಟ್ ಥರದಲ್ಲಿ ಹೆಂಗೆ ನೈಸ್ ಆಗಿರ್ತದೆ ಅದೇ ಥರ ಮಣ್ಣಲ್ಲೇ ಮಾಡ್ತೀವಿ ನಾವು. ಹೀಗಾಗಿ ಆನೆ ಕೆಲಸ ಮಾಡಿ ನಮಗೆಲ್ಲ ಇದು ಬಂದಿರೋಂಥದ್ದು. ಒಂದು ರೇಷನ್ ಕಾರ್ಡ್ ಒಬ್ರಿಗಿದ್ದರೆ ಇನ್ನೊಬ್ರಿಗಿಲ್ಲ, ಟೋಟ್ಲ್ ಎಲ್ಲ ಆಗಿದೆ ಅಂತ ಆನ್ಲೈನ್ ಈಗ ಕೊಟ್ಟೇ ಬಿಟ್ರು.
ಒಬ್ರಿಗಿಲ್ಲ, ರೇಷನ್ ಕಾರ್ಡು ಇಲ್ಲ.
ಆನ್ಲೈನು ಇಷ್ಟ ನಮ್ಮಂಥ ವಿದ್ಯೆ ಕಲಿಯದೇ ಇದ್ದವ್ರಿಗೆ ಭಾಳ ದೊಡ್ಡ ತೊಂದರೆಲಿದೆ.
ದುಬಾರೆ ಸಾಕಣೆ ಶಿಬಿರ ಏನಿದೆ ಅಲ್ಲಿ ಬಂದರೆ ಆನೆಗಳನ್ನ ಪಳಗಿಸೋದು, 3 ತಿಂಗಳ ಗಂಟ ಕಾಲ್ಗಾಕಿ ಮಗುವಿನ ರೀತಿ ಬುದ್ಧಿನ ಕಲಿಸೋಂತಹ ಮಾವುತರುಗಳು ಮತ್ತು ಕವಾಡಿಗಳು ಎಲ್ಲಿ ವಾಸ ಮಾಡ್ತಾರೆ, ಹೇಗೆಲ್ಲ ಅವರ ಬದುಕು ಇದೆ ಇವತ್ತು ನೋಡೋಣ. ನಮ್ಮ ಜೊತೆ ಡೋಬೇಡ ಇದ್ದಾರೆ. ಡೋಬೇಡ ನಾನು ಹೋಗ್ತೀವಿ. ಎಲ್ಲೇ ಅವ್ರ ಮನೆ ಹೇಗಿದೆ, ಅವ್ರ ಕುಟುಂಬ ಎಲ್ಲ ಹೇಗೆ, ಏನು ಕೆಲಸ ಮಾಡುತ್ತೆ ಇವಾಗ್ಲೂ ಅದನ್ನೆಲ್ಲ ಮಾತಾಡ್ಕೊಂಡು ಹೋಗೋಣ. ಡೋಬೇಡ ಬನ್ನಿ, ನಿಮ್ಮ ಮನೆಗೆ ಹೋಗೋಣ ಅಲ್ವಾ?
ಮೇಡಮ್,
ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದೀರಾ?
ನಾವಲ್ಲಿ ಹುಟ್ಟಿ ಬೆಳೆದಿರೋದು ಇಲ್ಲಿ, ಮತ್ತು ಹಿರೇವರು ಸಮೇತ ಇಲ್ಲಿ ಹಿಂದೆಯಿಂದನೇ ಇಲ್ಲಿ ಭಾಳ ವರ್ಷಗಳು ಎಲ್ಲ ಏನು ಹಿಂದೆಯಿಂದ ಬ್ರಿಟಿಷರು ಕಾಲದಲ್ಲಿ ಆಡಳಿತ ನಡೀತಿತ್ತು, ರಾಜರ ಕಾಲದಲ್ಲಿ ಆಡಳಿತ ನಡೀತಿತ್ತು.
ಓ, ಅವಾಗಿಂದನೂ ಇದ್ದೀರಾ ಇಲ್ಲಿ ನೀವು?
ಆ ಕಾಲದಿಂದಲೇ ಇರುವಂಥ ಮಡಿ ಆಡಿ ಅದರಲ್ಲಿ ಈಗ ನಮ್ಮ ವಾಸ ಹಿಂಗೆ ಏನಂತೇಳಿದರೆ ಒಂದು ಸೈಡಲ್ಲಿ ಇದ್ಕೊಂಡು ನಮ್ಮ ಬೆಳೆ ಎಲ್ಲ ಮಾಡಿ ಏನೋ ತಿಂದು ಒಂದು ಸ್ವಲ್ಪ ಹಿಡ್ಕೊಂಡು ಹೋಗಿ ಕಾಡಲ್ಲಿ ಏನಾದ್ರು ಬೆಂಕಿ ಇದಾಗಿರ್ಬೋದು, ಮತ್ತೆಲ್ಲಿಂದ ಈ ಕಳ್ಳಬೇಟೆ ಇಂಥವೆಲ್ಲ ಇದ್ದಾಗ ಅದು ನಮ್ಮ ಕಾಡನ್ನ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು.
ಹ್ಞೂ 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 ಹ್ಞೂ
ಅದರಲ್ಲಿ ನಮಗೆ ಒಂಥರ ಅದು ಕಾಡು ತಾಯಿ ಇದ್ದಂಗೆ ನಮಗೆ.
ಹ್ಞೂ
ಆ ಕಾಡು ತಾಯಿ ಏನು ಮಾಡ್ತಂದರೆ ನಮಗೆಲ್ಲ ಗಿಡಮೂಲಿಕೆ ಔಷಧಿ ಆಗಿರ್ಬೋದು, ನಮಗೆ ಜೇನು ಆಗಿರ್ಬೋದು, ಅಣಬೆ ಏನು ತಿನ್ನಬೇಕು ಎಂಬ ವಸ್ತು ಹಣ್ಣು ಹಂಪಲುವರೆಗೂ ಇವತ್ತಿಗೂ ಕಾಡಿನಲ್ಲಿ ಬೇಕಾದಷ್ಟು ಇದ್ದಾವೆ.
ಹ್ಞೂ ಹ್ಞೂ
ಅದು ಈಗ ಈ ನಮ್ಮ ಒಂದು ದೇವರು, ನಾವು ಈಗಲೂ ಸಹ ಅಮ್ಮಳೆ ದೇವ್ರನ್ನೆಲ್ಲ ಪೂಜಿಸ್ತೀವಿ, ಆ ಹೆಸರು ಹೇಳ್ಕೊತೀವಿ ಈ ಥರ.
ಅಂಬಾಳೆ ದೇವರು. ಹ್ಞೂ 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 ಇಲ್ಲೆಲ್ಲ ಇರೋದು ಇವ್ರದ್ದು ಹಾಡಿಗಳೇ ಇದೆಲ್ಲ, ಜೇನು ಕುರುಬ ಹಾಡಿಗಳು.
ಹಾಡುಗಳು
ಈಗ ಎಷ್ಟು ಕುಟುಂಬಗಳಿಲ್ಲಿ ವಾಸ ಮಾಡ್ತಿದ್ದಾರೆ?
ನಮ್ಮಲ್ಲಿಗೆ 76 ಕುಟುಂಬದವರು ಇದ್ದೀವಿ ನಾವು ಇಲ್ಲಿ.
76 ಕುಟುಂಬ ಇಲ್ಲಿ ಇದೆಯಾ?
76 ಕುಟುಂಬದವರು.
ಹ್ಞೂ ಹ್ಞೂ ಇಲ್ಲ.
ನಮ್ಮ ಜನ ಈಗ ಕೆಲಸ ಮಾಡಿರೋದು ಈ ಕಾಡು ಒಳಗೆಲ್ಲ ಬರೀ ತ್ಯಾಗ ಗಿಡ ಬೆಳೆದಿರೋದೆಲ್ಲ ಇರೋದನ್ನ ನೋಡಲಿಕ್ಕೆ ಹೋದರೆ ಅಲ್ಲೆಲ್ಲ ಬರೀ ಜಾಗನೇ ನಮ್ಮದು.
ಹ್ಞೂ ಓ ಹಾಂ
ಯಾಕೆಂದರೆ ಅಲ್ಲಿ ಎಲ್ಲ ಕುಮರಿ ಮಾಡುವಂಥದ್ದು ಇತ್ತು. ಅಂದರೆ ಅಲ್ಲಿ ರಾಗಿ ಬಿತ್ತೋದು, ಏನು ಬೇಕು ಅಲ್ಲಿ ಬಿತ್ತಿ ಅಲ್ಲೆಲ್ಲ ನಮ್ಮ ಹೊಟ್ಟೆ ಪಾಡಿಗಿದ್ದದು ಬೆಳ್ಕೊಳ್ಳುವಂಥದ್ದು.
ಹ್ಞೂ
ಅದಕ್ಕೆ ನಮಗೆ ಅರಣ್ಯ ಇಲಾಖೆ ಅಧಿಕಾರಿನೇ ಸಪೋರ್ಟ್ ಇತ್ತು, ಎಲ್ಲ ಕೊಡ್ತಿತ್ತು.
ಸಪೋರ್ಟ್ ಮಾಡ್ತಾರೆ. ಹ್ಞೂ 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 ಹ್ಞೂ
ಈಗ ರವಿನ ಇಲಾಖೆ ಜವಾಬ್ದಾರಿಯಿಂದ ಆಗಂಥದ್ದು ಈ ಥರ ಒಂದು ಇದೆಲ್ಲ ಕೊಟ್ಟು ಈಗ 10 ವರ್ಷ ಕಳೆದೋಯ್ತು ಈ ಮನೆಗಳೆಲ್ಲ ಮಾಡಿ ಕಳೆದೋಯ್ತು.
10 ವರ್ಷ ಕಳೆದೋಯ್ತಾ? ಹ್ಞೂ
ಅವೆಲ್ಲ ಈಗ ಏನೈತೆ ಅಂದರೆ ಒಂದು ಕಡೆ ರಿಪೇರಿಗೆ ಕೊಡಲ್ಲ ಕೇಳಿದರೆ, ಈಗ ಹೊಸ್ದಾಗಿ ಬಂದರೆ ಆನ್ಲೈನು ಅಂತಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಆನ್ಲೈನ್ ಬಂದಾಗ ನಮ್ಮ ಜನರಿಗೆ ವಿದ್ಯಾಭ್ಯಾಸದಲ್ಲಿ ಭಾಳ ದೊಡ್ಡ ಕೊರತೆ.
ಹ್ಞೂ
ಆ ವಿದ್ಯಾಭ್ಯಾಸ ಇಲ್ಲದಿರೋ ಕಾರಣದ ಏನಾಯ್ತು ಅಂದರೆ, ಇದೆ ಹೀಗಾಗಿ ಕರೆಂಟ್ ಹಾಕಿದ್ವಿ.
ನಿಮಗೆ ಇಲ್ಲಿ ಕರೆಂಟ್ ಎಲ್ಲ ಇದೆಯಾ? ಹ್ಞೂ.
ಇದೆ ಈ ಪೊನ್ನಣ್ಣ ಸರ್ ಬಂದ ಮೇಲೆ ಈ ಕರೆಂಟ್ ಎಲ್ಲ ಬಂತು.
ಪೊನ್ನಣ್ಣ ಸರ್ ಬಂದ ಮೇಲೆ.
ಪೊನ್ನಣ್ಣ ಸರ್ ಬಂದ ಮೇಲೆ ಇದುವರೆಗೂ ಒಂದು ನಮ್ಮ ಹಿರಿಯವರಿಂದ ನೆಟ್ ಎಂಬುದಿಲ್ಲ,
ಹ್ಞೂ. ಅಲ್ಲಿ ತನಕ ಇರಲಿಲ್ವ ನಿಮಗೆ? ಅಲ್ಲ ಡೋಬಿಯಣ್ಣ, ಪೊನ್ನಣ್ಣ ಸರ್ ಬರೋ ತನಕ ನಿಮ್ಗೆ ಕರೆಂಟೇ ಇರಲಿಲ್ವ?
ಕರೆಂಟೇ ಇಲ್ಲ.
ಒಬ್ಬ ಇಷ್ಟು ವರ್ಷ ತನಕ ಮತ್ತೆ ಹೆಂಗೆ ವಾಸ ಮಾಡ್ತಿದ್ರಿ ಕಾಡೊಳಗಡೆ?
ಇಲ್ಲ. ಇಲ್ಲೊಂದು ಸೋಲಾರ್ ಅಂತ ಹಾಕಿದರು.
ಹ್ಞೂ.
ಏನು ಸೂರ್ಯನ ನಂಬಿ ಅದು ಬಿಟ್ಟ ಮೇಲೆ ಇನ್ನು ಚಂದ್ರನ ನಂಬಿಲ್ಲ ಅಷ್ಟೇ ಅವರು.
ಓ.
ಈ ರೀತಿ ಕೆಲಸ <laughs> ಮಾಡಿ ನಮಗೆ ಒಂದು ಸೂರ್ಯನ ಸಪೋರ್ಟ್ಲಿ ನಿಂತಿದ್ದು. ಅದು ಬರ್ತಿತ್ತು ಹೋಯ್ತಿತ್ತು. ಒಂದು ಮನೇಲಿ ಚಟ್ನಿ ಆಡಿಸಿದರೆ 66 ಮಕ್ಕಳು ನಮ್ಮ ಮನೆಯಲ್ಲಿ ಒಂದು ಮನೇಲಿ ಆಡಿಸಿದರೆ ಇನ್ನು ಬಾಕಿದವರು ಎಲ್ಲರೂ ಕರೆಂಟ್ ಇಲ್ಲ.
ಹ್ಞೂ. ಹ್ಞೂ.
ಆ ರೀತಿ ಒಂದು ಕರೆಂಟ್ ಕೆಲಸ ಆಗಿತ್ತು ಇಲ್ಲಿ. ನಿಂತೋಗ್ಬಿಡ್ತು ತಾನಾಗಿ ತಾನೇ ಅದು. ಇಲ್ಲಿ ಒಂದು ಮೂಲೆ ಇದು. ನಾವೀಗ ಹೋಗ್ಬೇಕಾರೆ ಇಲ್ಲಿಗ ಇಲ್ಲಿ ಒಂದು ಅಂಗಡಿಗೆ ಹೋಗ್ಬೇಕಾದ್ರೆ 9 ಕಿಲೋಮೀಟ್ರ್ ಹೋಗ್ಬೇಕು,
9 ಕಿಲೋಮೀಟ್ರ್ ಒಂದು ಅಂಗಡಿಗೆ.
ಸೊಸೈಟಿ ಇಂಥವಕ್ಕೆಲ್ಲ ಹೋಗ್ಬೇಕಾರೆ.
ಹ್ಞೂ.
ಇಲ್ಲಿ ನೋಡಿದರೆ ದೊಡ್ಡ ಮಳೆಯಲ್ಲೆಲ್ಲ ದೊಡ್ಡ ಹೊಳೆ ಆಗಿ ಹರಿದು ಅಲ್ಲಿ ದಾಟಕ್ಕೆ ಬಿಡಲ್ಲ. ಅದು ಹೊಳೆನ ನೋಡಿದ ಕೂಡಲೇ ಭಯ ಶುರು ಆಗೋಯ್ತೆ ನಮಗೆ.
ಮಳೆ ಬಂದರೆ ನದಿ ದಾಟಕ್ಕಾಗಲ್ಲ.
ಹಾಂ, ಆಗಲ್ಲ ಅದು. ಇಲ್ಲಿ ಈಗ 1ರಿಂದ 5ನೇ ಕ್ಲಾಸ್ವರೆಗೂ ಶಾಲೆ ಇದೆ.
ಹ್ಞೂ.
ಆ ವಿದ್ಯಾಭ್ಯಾಸದ ಮಕ್ಕಳಿಗೆ ಸಮೇತ ಇಲ್ಲಿ ಇಷ್ಟುವರೆಗೂ ಕತ್ಲೇನೇ ಆಗಿದ್ದಿದ್ದು. ಭಾಳ ಒಂದು ಕಡೆ ಕಲ್ದವರು ಏನು ಬೇಕಾದ್ರೆ ಮಾಡಿ ಹಾಕ್ತಾರೆ.
ಕಾಡಿ ಇಲ್ಲಿ ವಾಸ ಮಾಡೋಂಥವ್ರ ಮನೆ ಯಾವ ರೀತಿ ಇರುತ್ತೆ ಅಂತ ಬಾಗಿಲು ನೋಡಿ ಯಾವ ಥರ ಇರುತ್ತೆ. ಇಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಣ್ಣ?
ಬಾಗಿಲು ಎಲ್ಲಿರಿ ಈ ಕಡೆಗೆ
ನೋಡಿ ಯಾವ ರೀತಿ ಇದೆ ಅಂತ.
ಈ ಥರ ಸ್ವಂತ ನಮ್ಮದೇ ಆದ ಒಂದು ಗುಡಿಸಲು ಮಾಡ್ಕೊಳ್ಳೋದು, ಕೈಗಾರಿಕೆ ಕೆಲಸ ಈ ಥರ ಎಲ್ಲ ಇರೋವಂಥದ್ದು. ಯಾಕೆಂದರೆ ಇದು ಹಿಂದೆ ಕಾಡಿನಲ್ಲಿ ವಾಸ ಮಾಡೋರ್ದು ನೋಡಿ ಹೆಂಗಿದೆ ಅಂತ.
ಕಾಡಲ್ಲಿ ವಾಸ ಮಾಡೋಂಥವ್ರ
ಒಂದು
ಕಾಡಲ್ಲಿ ವಾಸ ಮಾಡೋಂಥವ್ರ ಇಷ್ಟೊಂದು ಕಷ್ಟ.
ನೋಡಿ, ನಮಗೆ ಹೆಲ್ಪ್ ಎಂಬುದು ಇಲ್ಲ.
ಮಳೆಗಾಲದಲ್ಲೆಲ್ಲ ಕಷ್ಟ ಆಗುತ್ತೆ.
ಯಾರು ಸಪೋರ್ಟ್ ಮಾಡಲ್ಲ ಮೇಡಮ್ ಇಲ್ಲಿ. ಹಾಂ, ಸಪೋರ್ಟ್ ಮಾಡಲ್ಲ.
ಸಪೋರ್ಟ್ ಮಾಡಲ್ಲ. ಪೊನ್ನಣ್ಣವರಿಂದ ಕರೆಂಟ್ ಬಂದು.
ಹೌದು, ಅಲ್ಲಿ ಅಧಿಕಾರದಲ್ಲಿ ಲೀಸ್ಟ್ ಒಂದೇ, ಹ್ಞೂ, ಎಲ್ಲರಿಗೆ ಆಗಿದೆ ಅಂತ.
ಹ್ಞೂ.
ಆದರೆ ಸಪೋರ್ಟ್ ಮಾಡಲ್ಲ. ಆ ಸಪೋರ್ಟ್ ಮಾಡಿದರೆ ಈ ರೀತಿ ಇರಲ್ಲ. ಈಗ ಅಲ್ಲೆಲ್ಲ ನೋಡಿ, ಒಂದು ಸ್ವಲ್ಪ ಸಣ್ಣದಾಗಿ ಆದರೂ ನಾವು ಒಂದು ಇಷ್ಟತ್ತ ಮಾಡಿದ್ದೀವಿ. ಅದೇ ಥರ ಒಂದು ಕಡೆ ಸಪೋರ್ಟ್ ಕೊಟ್ಟರೆ ಎಲ್ಲ ಮಾಡೋರೆ. ಆದರೆ ಸಪೋರ್ಟ್ ಅನ್ನೋದಿಲ್ಲ, ಅದು ಸರ್ಕಾರ ವತಿಯಿಂದ. ಹೀಗಾಗಿ ಆನೆ ಕೆಲಸ ಮಾಡಿದ್ರಲ್ಲಿ ಈಗ ನಾವು ಇಲ್ಲಿಗೆ ಹೀಗಾಗಿ ಆನೆ ಕೆಲಸ ಮಾಡಿ ನಮಗೆಲ್ಲ ಇದು ಬಂದಿರೋಂಥದ್ದು. ಒಂದು ರೇಷನ್ ಕಾರ್ಡ್ ಒಬ್ರಿಗೆ ಇದ್ದರೆ ಇನ್ನೊಬ್ರಿಗಿಲ್ಲ.
ಒಬ್ರಿಗಿಲ್ಲ, ರೇಷನ್ ಕಾರ್ಡು ಇಲ್ಲ.
ಟೋಟ್ಲ್ ಎಲ್ಲ ಆಗಿದೆ ಅಂತ ಆನ್ಲೈನ್ ಈಗ ಕೊಟ್ಟೇ ಬಿಟ್ರು.
ಹ್ಞೂ.
ಆನ್ಲೈನ್ ಅದಕ್ಕೆ ಕೊಟ್ಟಿರೋದು.
ಹ್ಞೂ.
ಯಾಕೆಂದರೆ ಆನ್ಲೈನು ಇಷ್ಟ ನಮ್ಮಂಥ ವಿದ್ಯೆ ಕಲಿಯದೇ ಇದ್ದವ್ರಿಗೆ ಭಾಳ ದೊಡ್ಡ ತೊಂದರೆಲಿದೆ. ಹೌದು, ಅವ್ರದ್ದು
ನಿಮ್ದೇನ ಮನೆ? ಮನೆ ನಿಮ್ದಾ? ನಿಮ್ದಲ್ವಾ?
ಇವ್ರ ತಂದೆದದು.
ಹ್ಞೂ. ಅವರೇನು ಹುಷಾರಿಲ್ವಾ?
ಹುಷಾರಿಲ್ಲ.
ನೋಡಿ ಸಾಕಷ್ಟು ಮನೆಗಳಿದ್ದಾವೆ ಇಲ್ಲೂ. ಎಲ್ಲರ ಮನೆಯೂ ಕೂಡ ಒಂದೇ ರೀತಿ ಇದೆ, ಎಲ್ಲೇನು ಬೇರೆ ಬೇರೆ ರೀತಿ ಇಲ್ಲ. ಒಂದು ಮನೆಗಿಂತ ಇನ್ನೊಂದು ಮನೆ ಇನ್ನೂ ಕೆಳಮಟ್ಟದಲ್ಲಿದೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲೆಲ್ಲ ಮನೆಗಳಿದ್ದಾವೆ.
ಇದು ಡೋಬಿ ಅಣ್ಣವ್ರ ಮನೆ. ಬನ್ನಿ ನೋಡಿ. ಗೇಟ್ ನೀವು ಯಾವ್ಯಾವ ಥರ ಗೇಟೆಲ್ಲ ನೋಡಿದ್ದೀರಾ, ಆದರೆ ಈ ಥರ ಗೇಟನ್ನ ನೋಡೋದು ಹಾಡಿಗಳಲ್ಲಿ ಮಾತ್ರ. ನಿಮ್ಮ ಮನೆಗೆ ಸ್ವಾಗತ ಕೋರಲ್ವ ನಮಗೆ?
ಮನೆ ಅಂದರೆ ನಾವು ಅಡುಗೆ ಮಾಡ್ಕೊಂಡು ತಿನ್ನೋಂಥದ್ದು, ಮಣ್ಣಿನಿಂದ ಇರಬೇಕು ಅಂತ ಈ ಥರ ಎಲ್ಲ ಕ್ಲೀನು ಮಾಡ್ತಿರೋದು. ಹೀಗಾಗಿ
ಡೋಬಿ ಅಣ್ಣವರ ಮನೆಗೆ ನೀವೆಲ್ರಿಗೂ ಸ್ವಾಗತ. ಹಾಂ, ಡೋಬಿ ಅಣ್ಣವ್ರ ಮನೇನ ಬನ್ನಿ ಇವತ್ತು ತೋರಿಸ್ತೀನಿ. ಡೋಬಿ ಅಣ್ಣ ಬನ್ನಿ. ಒಂದು ಚೇರ್ ಇಟ್ಟಿದ್ದಾರೆ, ಇದನ್ನು ಅಕಸ್ಮಾತ್ ಏನಾದರೂ ನಾಯಿ ಏನಾದ್ರು ಬಂದರೆ ಇದು ಗಾಳಿಗೆಲ್ಲ ಬಿದ್ದೋಗ್ಬಾರ್ದು ಅಂತ ಹಿಂಗೆ ಇಟ್ಟಿದ್ದಾರೆ.
ಎಲ್ಲ ಬಿದ್ದು ಹೋಗ್ತಾ ಇದೆ, ಬಿದ್ದು ಹೋಗ್ಬಾರ್ದು.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ನೆಲದಲ್ಲಿ ಈ ಥರ ಎಲ್ಲ ಸಾರಿಸ್ಕೊಂಡು. ಮಳೆ ಬಂದ್ರೆಲ್ಲ ಕಷ್ಟ ಆಗಲ್ವ ನಿಮಗೆ?
ಕಷ್ಟ ಆಯ್ತದೆ ಅಂದರೆ ಕಷ್ಟ ಯಾವ ರೀತಿ ಇರ್ತದೆ ಅಂದರೆ, ಅದು ಇದು ಈಗ ಇದರಲ್ಲಿ ಸೋರುವಂಥದ್ದು, ಮತ್ತೆ ಈಗ ಟಾರ್ಪಲ್ನೇ ಹಾಕ್ಬೇಕು, ಈಗ
ಹಾಂ ಹ್ಞೂ ಹ್ಞೂ ಮತ್ತೆ ಟಾರ್ಪಲ್ ಹಾಕೋಬೇಕು.
ಹಾಕ್ಕೋಬೇಕು, ಮತ್ತು ಅದಕ್ಕೆ ಹಂಚಿನೇ ಹಾಕಬೇಕು, ಇಲ್ಲಾಂದರೆ ಸೀಟಾರ್ ಹಾಕಬೇಕು.
ಹ್ಞೂ ಹಾಕ್ಬೇಕು.
ಹಂಗೇನು ಸರ್ಕಾರ ವತಿಯಿಂದ ಸಪೋರ್ಟ್ ಕೊಟ್ಟರೆ ಇನ್ನೂ ಸ್ವಲ್ಪ ಚೆನ್ನಾಗೇ ಮಾಡ್ಕೊತೀವಿ ಅನ್ನೋದು ಇರ್ತದೆ.
ಹ್ಞೂ
ನಾವು ಇಷ್ಟ ದುಡ್ಡಿನಿಂದ ಈಗೆಲ್ಲ ಕಡೆ ಎಲ್ಲದರೂ ರೋಲಿಂಗ್ ಮಾಡಬೇಕು, ಬಟ್ಟೆಯಿಂದ ಹಿಡಿದು ಕಷ್ಟದಿಂದ ಹಿಡಿದು ಎಲ್ಲ ಸ್ವಂತ ಈ ಸಂಬಳದಲ್ಲೇ ಮಾಡಬೇಕು.
ಮಾಡಬೇಕು. ಹ್ಞೂ
ಅದರಿಂದ ಎಂತದೆ ಅಲ್ಲಿ ಹಾಕೋದು ಇಲ್ಲಿ ಹಾಕೋದು ಯಾವ ಕಡೆಯೂ ಇರೋದಂತ ರೀತಿ.
ಹಾಕ್ಕೋತೀರ.
ಹಾಗೆ ಇವತ್ತು ಹಂಗೆ ಈಗ ನಾವು ಇಷ್ಟೆಲ್ಲಕ್ಕೂ ಉಳಿಬೇಕಾದ್ರೆ ಇಷ್ಟೆಲ್ಲ ಇದು ಅದನ್ನು ಶ್ರಮಪಟ್ಟು ಕೆಲಸ ಮಾಡೋದ್ರಿಂದ ಇದೆಲ್ಲ ಈಗ ನಾನು ಸ್ವಂತ ವೈಯಕ್ತಿಕ ನಾನೇ ಗುದ್ದಲಿ ಹಿಡಿದು ಕೆಲಸ ಮಾಡಿರೋಂಥದ್ದು.
ನೀವೇ ಮಾಡ್ಕೊಂಡಿರೋದು ಇದೆಲ್ಲ.
ಹೌದು, ಇದೆಲ್ಲ ಸ್ವಂತ ಮಾಡ್ಕೊಳ್ಳುವಂಥದ್ದು.
ಹ್ಞೂ
ಗಂಡಂತಿ ಸೇರ್ಕೋತೀವಿ ನಾವು, ಎಲ್ಲ ಮಣ್ಣು ತಗೊಂಡು ಇದರಿಂದ ಈಗ ಇನ್ನೂ ಕ್ಲೀನ್ ಮಾಡೋಕ್ಕಿದೆ.
ಹ್ಞೂ ಹ್ಞೂ
ಈಗೆಲ್ಲ ಈ ಉಗಾದಿ ಹಬ್ಬ ಬರೋದ್ರ ಒಳಗಡೆ ಎಲ್ಲ ಕ್ಲೀನಾಗಿ ಇರಬೇಕು ಅಂತ ಸಗಣಿಯಿಂದೆಲ್ಲ ಹಾಕಿ ಸಾರಿಸಿ ಒಳ್ಳೆ ಚೆನ್ನಾಗಿ ಅದರೆಲ್ಲ ಕಲ್ಲಲ್ಲೆಲ್ಲ ಉಜ್ಜಿ ಈ ಸಿಮೆಂಟ್ದು ಹೆಂಗೆ ಹಾಕಿರ್ತೀವಿ ಅದೇ ಥರದಲ್ಲಿ ಮಾಡ್ಕೊತೀವಿ.
ಮಳೆ ಆಗಷ್ಟರಲ್ಲಿ ಸಗಣಿ ಹಾಕಿ ಸಾರಿಸಿ ಮಾಡ್ಕೋತೀರ. ಹ್ಞೂ
ಮತ್ತು ನಾವು ನೆಲದಲ್ಲೇ ಕೂತ್ಕೊಂಡು ಊಟ ಮಾಡುವಂಥದ್ದು, ಟೇಬಲ್ ಇಂಥವೆಲ್ಲ ಬರಲ್ಲ.
ಏನೂ ಇಲ್ಲ ಇಲ್ಲಿ.
ಹಾಂ, ಒಂದು ನಾವು ಈಗ ಕ್ಲೀನ್ ಮಾಡಿ ಇದೆ ಸಿಮೆಂಟ್ ಥರದಲ್ಲಿ ಹೆಂಗೆ ನೈಸ್ ಆಗಿರ್ತದೆ ಅದೇ ಥರ ಮಣ್ಣಲ್ಲೇ ಮಾಡ್ತೀವಿ ನಾವು.
ಹ್ಞೂ ಮಣ್ಣಲ್ಲಿ
ಈ ಮಣ್ಣಲ್ಲಿ ಕಲ್ಲು ತಗೊಂಡು ಕಲ್ಲಿನಲ್ಲಿ ಚಂದ ಉಜ್ಜೋದು, ಉಜ್ಜಿ ಕ್ಲೀನ್ ಮಾಡಿ
ಒಂದು ಉಜ್ಜಿ. ಹಾಂ, ಅಂದರೆ ಅದು ಯಾವ ಕಲ್ಲು ಇಟ್ಟಿದ್ದೀರಾ ಕಲ್ಲನ್ನ? ಹಾಂ ಹಾಂ
ಒಳ್ಳೆ ನೈಸಾಗಿ ಇದರಲ್ಲಿ ಈಗ ಹಿಂಗೆ ಈಗ ನಮಗೆ ಈಗ ಮಣ್ಣನ್ನೆಲ್ಲ ಈ ಎಲ್ಲ ಹಾಕಿ ಸಾರಿಸಿದ ಮೇಲೆ ಹಿಂಗೆ ಚೆನ್ನಾಗಿ ಹಾಕ್ಕೊಂಡು ಹಿಂಗೆ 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 ಉಜ್ಜುತ್ತಾ ಹೋಗೋದು.
ಉಜ್ಜಬೇಕು. ಹ್ಞೂ
ಅದು ಒಂದೇ ಸಮನೆ ತರ್ತದೆ.
ಹ್ಞೂ
ಗಾರೆಯಲ್ಲಿ ಏನು ನೈಸ್ ಕಾಣಿಸ್ಕೋತದೆ ಅದೇ ಥರ ಕಾಣಿಸ್ಕೋತದೆ.
ಹಂಗೆ ತರ್ತದೆ. ಹಾಂ,
ಆಗ ನಾವು ಈಗ ಒಂದು ಚಾಪೆ ಹಾಕಬೇಕಾಗಿಲ್ಲ, ಅಲ್ಲಿ ಶೀಲ ಹಾಸಬೇಕಾಗಿಲ್ಲ, ಇಂಥ ಮಣ್ಣಿನಲ್ಲೇ ಕೂತ್ಕೊಂಡು ಮಣ್ಣಲ್ಲಿ ಬರೋದು ಕೂತ್ಕೊಂಡು ಊಟ ಮಾಡೋದೆ.
ಬರೀ ಮಣ್ಣು ಮೇಲೆ ಕೂತ್ಕೊಬೋದು. ನೀರು ಬಾವಿ ತೋಡ್ಕೊಂಡಿದ್ದೀರಾ? ನೀರು ಸಿಗೋದಕ್ಕಿಂತ ಮುಂಚೆ ಬಾವಿ ಇತ್ತು.
ಬಾವಿ ತೋಡ್ಕೊಂಡು ತೆಗಿಯೋದು ಬಾವಿ ಮತ್ತು ಆಮೇಲೆ ಅಲ್ಲಿ ಇದು ಕಾವೇರಿ ಹೊಳೆಗೆ ಹೋಗೋದು.
ಹ್ಞೂ, ಅಂದ್ರೆ ನೀವೇ ತೋಡ್ಕೊಂಡಿದ್ದು? ಹ್ಞೂ, ಅದೇ ಹೌದು.
ಕಾವೇರಿ ಹೊಳೆ ಹರಿಯೋ ನೀರು ಕುಡಿತಿದ್ವಿ ಮಾಮೂಲಿ. ಫುಲ್ಲು ನಮ್ಮದು ಕಾವೇರಿ ಹೊಳೆ ನೀರೇ.
ಹ್ಞೂ
ಕಾವೇರಿ ಹೊಳೆ ನೀರು ಫುಲ್ಲು ಕುಡಿದು ಆನಂತರ ಇಲ್ಲಿ ಯಾವಾಗ ಈ ಥರ ಎಲ್ಲ ಈ ಗೆಸ್ಟ್ ಹೌಸ್ಗಳು ಅದು ಇದೆಲ್ಲ ತುಂಬ ಆಗ್ಬಿಡ್ತು. ಅದರಿಂದ ನಾವು ಈಗ ಬಾವಿಗೆ ಬಂದು ಬಾವಿ ತಗೊಂಡು, ಬಾವಿ ತೆಗೆದಾದ್ಮೇಲೆ ಆಮೇಲೆ ಈ ಸರ್ಕಾರ ವತಿಯಿಂದ ಮಾಡುವಂಥದ್ದು ಈಗಲೇ ಈಗ ಕುಡಿತಿರೋದು.
ಹ್ಞೂ ಹ್ಞೂ. ಈಗ ನೀವು ಹೊಲದಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಇಲ್ಲೇ ಮಲ್ಕೋತೀರಾ?
ಇಲ್ಲೇ ಮಲಿಕೊಳ್ಳೋದು, ಇಲ್ಲೇ.
ಇಲ್ಲೇ ಮಲ್ಕೋತೀರಾ?
ಅದು ಆನೆ ಬರಲಿ, ಅದು ಇಲ್ಲಿ ಇದೆಲ್ಲ ಈಗ ಪೂರ್ತಿ ಬೆಳೆ ಎಲ್ಲ ಇದೆಲ್ಲ ಬೆಳೀತಿದೆ.
ಹ್ಞೂ
ನಾನು ಈ ಥರ ಸಪೋರ್ಟ್ ಇಲ್ಲದೆ ಕಾರಣದ ಅಲ್ಲಿ ಬಿಟ್ಟೋಯ್ತು.
ಹ್ಞೂ
ಈಗ ಹಂತಹಂತವಾಗಿ ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿರೋದು. ಮತ್ತು 289 ಹಕ್ಕುಪತ್ರ ಎಲ್ಲ ಇದ್ದಾವೆ.
ಹ್ಞೂ
ಸರ್ಕಾರ ವತಿಯಿಂದ ಅದಕ್ಕೆ ಏನು ಸಪೋರ್ಟ್ ಇಲ್ಲ.
ಹ್ಞೂ ಹ್ಞೂ
ಒಂದು ಹಕ್ಕುಪತ್ರ ಕೈಗೆ ಇಡ್ಸ್ಬಿಡ್ತಾರೆ ಅಷ್ಟೇ ನಮಗೆ. ಆ ಕಾಡು ಎರಡನೇ ತಾಯಿ, ನಮ್ಮ ಎತ್ತ ತಾಯಿ ಇತ್ತ ಲಾಸ್ಟಿಗೆ ನಾವು ಏನು ಬೆಳೀತಾ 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 ಬಂದಂಗೆ ಕಾಡಿನ ಒಳಗಡೆ ಎಲ್ಲ ಥರವನ್ನೇ ಕೊಟ್ಟು ನಮ್ಮ ಹೊಟ್ಟೆಗಳನ್ನ ತುಂಬಿಸಿ ಇವತ್ತು ಸಪ್ಪುವರೆಗೂ ತಿಂದು ಪ್ರಾಣಿ ಥರನೇ ಬದುಕಟ್ಟ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ. ಅಲ್ಲ, ಫಸ್ಟು ನೀವು ಇಲ್ಲಿ ಬಂದಾಗ ಕಾಡು ಪ್ರಾಣಿಗಳಿಂದ ನಿಮಗೆ ತೊಂದರೆ ಆಗ್ತಿರ್ಲಿಲ್ವಾ?
ಇವತ್ತು ಅದನ್ನು ಉಳಿಸಿದ್ದೀವಿ ನಾವು ಸಿಕ್ಕಾಪಟ್ಟೆ.
ಹಾಂ, ಹೆದರ್ಲಿಲ್ಲ.
ತೊಂದರೆಗೆ ನಾವು ಹೆದರಲಿಲ್ಲ.
ಯಾವ ರೀತಿ ತೊಂದರೆ ಅನುಭವಿಸ್ತಿದ್ದೀರಾಗ?
ಇಲ್ಲೆಲ್ಲ ಆನೆ ಬೆರೆಸೋದು ಬಂದರೆ ನನ್ನ ಹಿಡಿದು ಬಿಟ್ಟಿದೆ.
ಹ್ಞೂ, ಹೌದಾ?
ನನ್ನ ಆನೆ ಇಲ್ಲಿ ಗದ್ದೆ ಬೆಳೆದು ಬಿಟ್ಟಿದೆ. ನಾನು ಇದರಲ್ಲೆಲ್ಲ ಭತ್ತ ಬೆಳೆಯಾಗ ಅದು ನನ್ನ ಹಿಡಿದು ಮನೆ ಬಾಗಿಲಿಗೆ ಹಿಂಗೆ ಹೋಗೋದಕ್ಕೆ ಇಲ್ಲಿಗೆ ಬೆನ್ನಿಗೆಲ್ಲ ಮುಟ್ಕೊಂಡು ಬಂದ್ಬಿಡ್ತು.
ಹ್ಞೂ
ಬಾಸಿ ಹಿಡಿಲಿಲ್ಲ, ಬಾಸಿ ಹಿಡಿದ್ರೆ ನಾನು ಅವತ್ತೇ ಔಟ್.
ಹ್ಞೂ. ಇಲ್ಲ. ಹಾಂ.
ಹಿಂಗೆ ಮುಟ್ಕೊಂಡು ಬಂದ್ಬಿಡ್ತು.
ಹ್ಞೂ
ಆಮೇಲೆ ಎಲ್ಲ ಓಡಿ ಯಾರು ಬಿಟ್ಟಿದೆ ಆರಿ ಅದ್ರೊಳಗಡೆ ಬಾಗಿಲನ್ನೆಲ್ಲ ಹಾಕಿ ಅಲ್ಲಿ ಸುಮ್ಮನೆ ಕೂತು ಎಲ್ಲ ಬೆಂಕಿನೆಲ್ಲ ಕೆಡಿಸ್ಬಿಟ್ಟು ಸುಮ್ಮನೆ ಕೂತಿದ್ದು.
ಹ್ಞೂ
ಏನು 3 ದಿನ ಪೂರ್ತ ಎಲ್ಲ ನಡಿಗೆ ಹೋಗ್ಬಿಟ್ಟೆ ನಾನು.
ಹ್ಞೂ. ಎಷ್ಟು ವರ್ಷದಲ್ಲಿ?
ಈಗೊಂದು 10-15 ವರ್ಷನೇ ಆಯ್ತು. ಈಗ 15 ವರ್ಷನೇ ಹಿಂದೆನಾಗಿದೆ ಅದು.
ವರ್ಷದ ಹಿಂದೆ. ಹಾಂ,
ನಡೆದು ಹೋದಾಗ ಇದೆಲ್ಲ ಇನ್ನೇನು ಮಾಡೋಣ, ನನ್ನ ನೆಲಮಾಳಿಗೆ ಮನೆ ಮಾಡ್ಕೊಂಡು ಇರೋಕ್ಕಾಯ್ತದ, ಆಗಲ್ಲ ಅಂತ ಯೋಚನೆ ಮಾಡಿ ಇನ್ನು ಎಲ್ಲ ದೇವರೇ ಗತಿ ಉಳಿಸಿದ್ರಲ್ಲ, ನಿಮ್ಮ ಎಲ್ಲ ನೀನೇ ಕೊಡಬೇಕಪ್ಪ, ನೀನೇ ನೋಡ್ಕೋಬೇಕು, ಎಲ್ಲ ಶಿವ ನೀನು ಸೃಷ್ಟಿ ಮಾಡಿದ್ಯಾ ಅಷ್ಟೇ, ಕೊಲ್ಲಿಲ್ಲ ಅಷ್ಟೇ, ಆದರೆ ಉಳಿಸ್ಬಿಟ್ಟಲ್ಲ, ಈಗ ನೀನೇ ದೊಡ್ಡವರು, ನೀನೇ ಕೊಡಬೇಕು ಅಂತೇಳಿ ನಮ್ಮ ಹಿರಿಯೂರಿಂದನೇ ಬೆಳೆದು ಬಂದಿದ್ದಿದ್ದು.
ಆಗಲ್ಲ. ಹ್ಞೂ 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 ಅಂತ. ಹ್ಞೂ.
ಅಂದರೆ ಒಂದು ಕಾಡಲ್ಲಿ ಬೆಳೆ ಬೆಳೆಯೋದ್ರಿಂದ ಹಿಡಿದಿದ್ದು ಯಾವ ರೀತಿಗೆ ನಮ್ಮ ಹೊಸ ಮಾಡ್ತಾಯಿದ್ದೀವಿ ಅಂತ ಬಂದಿದ್ದು. ಎಷ್ಟೇ ಒಂದು ಈ ಪ್ರಾಣಿಗಳು ಇದ್ದರೂ ಮರದ ಬಡ್ಡೆಯಲ್ಲಿ ವಾಸ ಮಾಡಿರೋಂಥದ್ದು, ಬಿದಿರು ಬಡ್ಡೆಯಲ್ಲಿ ವಾಸ ಮಾಡಿರೋಂಥದ್ದು, ಈ ಥರ ಮರದ ಸೊಪ್ಪಿನಿಂದ ಗುಡಿಸಲು ಮಾಡಿ ಅದರಲ್ಲಿ ಮನೆ ಮಾಡಿರೋಂಥದ್ದು, ಮತ್ತು ಅಲ್ಲಿಂದ ಮರದ ಸೆಕ್ಕೆಗಳಿರ್ತವೆ ಅದನ್ನು ಸೇರಿಸಿ ಮನೆ ಮಾಡಿ ಅದರಲ್ಲಿ ಉಳಿದಿರೋಂಥದ್ದು, ಈ ಥರ ಎಲ್ಲ ವನವಾಸ ಮಾಡಿ ಬಂದಂಥದ್ದು. ಹಿಂದೆ ನಮ್ಮ ತಂದೆಯವರು ತಂದೆ ಇದ್ದ ಟೈಮಿನಿಂದ ನೋಡಿ ಅಂಥವರಲ್ಲೆಲ್ಲ ಬೆಳೆಸ್ಕೊಂಡು ಬಂದಾಗ ಅವರು ಹಾಗೆ ಪ್ರಾಣಿ ಬಗ್ಗೆ ಹೆದರಿಕಿಲ್ಲ ಅವ್ರಿಗೆ, ಒಂದು ಸೂರು ಹೆದರಿಕಿಲ್ಲ.
ತಾತ ಮುತ್ತಾತನ ಕಾಲದಿಂದ. ಹ್ಞೂ.
ಆನೆ ಇಲ್ಲೇ ಎಲ್ಲ ಇಲ್ಲೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದು.
ನೀವು ಮೂಲತಃ ಇಲ್ಲಿಯವರೇ, ನಿಮ್ಮ ತಂದೆ ಅವರೆಲ್ಲ? ಹ್ಞೂ
ಇಷ್ಟಪ್ಪ ಮರದ ಈ ಥರ ಒಂದು ಮರದದ್ದು ಬೀಟೆ ಮರದೆಲ್ಲ ಚಿಗುರು ಮಾಡಿ ಎಲ್ಲ ಅದನ್ನ ಒಂಟೆ ಮಾಡಿ ಅದನ್ನ ಕತ್ತಿಸಿ ಹಿಡಿದ್ಬಿಟ್ಟು ಅದ್ರ ಬೆಳಕಲ್ಲಿ ಆನೆನೆಲ್ಲ ಎದುರಿಸಿ ಓಡಿಸ್ಬಿಟ್ಟು ಇವು ಮತ್ತೆ ಅವರ ಬೆಳೆನೆಲ್ಲ ಕಾದು ತಗೊಳ್ಳೋವಂಥದ್ದು ಇದು
ಹ್ಞೂ. ಆನೆಗಳಿಂದನೇ ಅನ್ನ ತಿನ್ನೋ ಥರ ಆಯಿತು, ಆನೆಯಿಂದನೇ ಅಟ್ಯಾಕ್ ಆಯಿತು, ಅನ್ನ ತಿನ್ನಂಗಾಯ್ತು.
ಆಯಿತು.
ನಿಜವಾಗ್ಲೂ ಇವ್ರ ಮನೆ ನೋಡಿ ಹೇಗಿದೆ ಅಂತ. ಸಿಟಿಯಿಂದ ಬಂದವ್ರಿಗೆ ಇದೊಂದು ರೀತಿ ಹೊಸ ಥರ ಅನಿಸುತ್ತೆ, ಚೆನ್ನಾಗಿದೆ ಅನಿಸುತ್ತೆ. ಆದರೆ ಇಲ್ಲಿ ಬದುಕೋರ್ಗೆ ತುಂಬ ಕಷ್ಟ. ಮಳೆ ಎಲ್ಲ ಬಂದಾಗ ಅವ್ರ ಪಾಡು ಹೀನಾಯವಾಗಿರುತ್ತೆ. ಕೊಡಗಲ್ಲಿ ಸತತ 6 ತಿಂಗಳ ತನಕ ಮಳೆ ಆಗುತ್ತೆ. 6 ತಿಂಗಳು ಕೂಡ ಇಂಥ ವನವಾಸದಲ್ಲಿ ಅವ್ರು ಇರಬೇಕು ಅಂತಂದರೆ ಎಷ್ಟೊಂದು ಕಷ್ಟ ಅಲ್ವಾ? ಅಂತಂಥ ದೊಡ್ಡ ದೈತ್ಯಾಕಾರದ ಆನೆಗಳನ್ನ ಪಳಗಿಸಿ ಮಾನವ ಮತ್ತು ಪ್ರಾಣಿಗಳ ಸಂಬಂಧನ ಒಂದು ರೀತಿ ಹೆಚ್ಚು ಮಾಡ್ತಾರೆ. ಅಂಥವ್ರ ಸ್ಥಿತಿ ನಾವು ಬಂದು ಒಳಹೊಕ್ಕು ನೋಡಿದ್ರೆ ಈ ರೀತಿ ಒಂದು ಶೋಚನೀಯ ಸ್ಥಿತಿಲಿ ಅವ್ರದ್ದು ಇದೆ.
ಒಬ್ಬರು ಆ ಕಾರ್ಡ್ ಇದ್ದರೂ ತಾನೇ ಇದ್ದು ರೇಷನ್ ಇಲ್ಲ, ಈ ಥರದಲ್ಲೆಲ್ಲ ಕಾಣಿಸ್ಕೊತದೆ. ಇದೆಲ್ಲ ಕಂಡಾಗ ಏನೈತೆ ಅಂದರೆ, ಈಗ ಒಬ್ಬೊಬ್ಬರು ಗಂಡನೇ ಇಲ್ಲ, ಇವತ್ತು ಗಂಡ ಕಳ್ಕೊಂಡು ಇವತ್ತು ಬರೀ ಹೆಂಗಸಾಗಿ ಉಳಿದಿರುವಂಥ ಒಂದು ಹೆಂಗಸು ಇರ್ತಾರೆ, ಮಕ್ಕಳು ಕರ್ಕೊಂಡು 2-3 ಮಕ್ಕಳೆಲ್ಲ, ಅಂಥವ್ರಿಗೂ ಸಮೇತ ಇವತ್ತು ಕಾರ್ಡ್ ಇಲ್ಲ ಅಂತಲೇ ಇದೆ. ಈ ಥರ
ನಿಮಗೆ ಓಟ್ ಹಾಕ್ತೀರಾ?
ಓಟ್ ಹಾಕೋದುಂಟು, ಓಟ್ ಹಾಕೋದುಂಟು.
ನೋಡಿ, ಏನಿಲ್ಲ ಅಂದ್ರೆ ಇದೊಂದು ಮಾಡ್ಸಿರ್ತಾರೆ.
ಈಗಂದಲ್ಲ, ನಾವೆಲ್ಲ ಸಿಕ್ಕವರಿಂದಲೇ ನೋಡಿದ್ದು, ತಂದೆ ತಂದೆಯವರಿಂದ ಓಟ್ ಹಾಕ್ಕೊಂಡೇ ಬಂದಿರೋಂಥದ್ದು.
ನಿಮಗೆ ಓಟ್ ಹಾಕಿರಪ್ಪ, ಓಟ್ ಇದೆಯಾ, ವೋಟಿಂಗ್ ಕಾರ್ಡ್ ಮಾಡಿಸ್ಕೊಬಿಡಿ, ಓಟ್ ಹಾಕಿ ಅಂತ ಹೇಳ್ತಾರೆ. ಆದರೆ ಅವ್ರಿಗೆ ದಿನಸಿ ಊಟಕ್ಕೇನೆ ಹೋಗಿಲ್ಲ.
ಮತ್ತು ನ್ಯಾಯ ಎಲ್ಲಿದೆ ನೋಡಿ, ನ್ಯಾಯ ನೀತಿಗಳು ಎಲ್ಲಿದೆ ಇವತ್ತಿಗೆ?
ಹೌದು.
ಹೇಳ್ಕೊಳ್ಳೋಕ್ಕೆ ಅಲ್ಲಿ ಇರ್ಬೋದು, ಆದರೆ ಅವ್ರ ಕಣ್ಣಿಂದ ನೋಡಿದವರಲ್ಲ, ಕಣ್ಣಿಂದ ನೋಡಿದಾಗ ಗೊತ್ತಿರೋಂಥದ್ದು ಇದು. ಈಗ ನೀವು ಬಂದಿದ್ದೀರಲ್ಲ ಇಲ್ಲಿ, ನಿಜವಾಗ್ಲೂ ಈಗ ಇದು ರಿಯಲ್, ಇದು ರಿಯಲ್ ಅಲ್ಲ, ರಿಯಲ್ಲೇ ನೋಡ್ತಾ ಇದ್ದೀರಾ.
3.
ನಾವು ಸುಳ್ಳು ಹೇಳೋರಲ್ಲ, ಈಗ ನೀವು ಸುಳ್ಳು ಹೇಳೋರು ಅಲ್ಲ, ಇಲ್ಲ ಅದು.
ಹೌದು,
ಈಗ ನೀವು ಕಣ್ಣಿಂದ ನೋಡಿದ್ರೆ ಈ ಒಂದು ಅನುಭವನ ಇವತ್ತಿಗೂ ನಿಮಗೆ ಕಾಣಿಸ್ಕೊಳ್ತಾ ಇದೆ ಇದು.
ನಿಜ.
ಇದೀಗ ಬಂದು ನೋಡಿದಾಗ ಮಾತ್ರ ಗೊತ್ತಿರೋದು. ಈ ಸುಳ್ಳು ಹೇಳೋರಿಗೆ ಏನಾಗಬೇಕು
75 ವರ್ಷ ಆಗಿದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು. ಆದರೂ ನೋಡಿ ಇಂಥ ಒಂದು ಸ್ಥಿತಿ ಇನ್ನೂ ಇದೆಯಲ್ಲ. ಎಷ್ಟು ಜನ ಮಕ್ಕಳು?
ಹೇಳೋದು? ನನಗೆ ಎರಡು, ಒಂದು ಹೆಣ್ಣು ಒಂದು ಗಂಡು.
ಇಬ್ಬರು ಮದುವೆ ಮಾಡಿದ್ದೀರಾ?
ಮೂರಲ್ಲಿ ಒಂದು ತೀರ್ಕೊಳ್ತು, ಅದರಿಂದ ಎರಡನ್ನ ಹಂಗಾರು ಮಾಡಿದ್ರೆ ಕಾಪಾಡಿದೆ. ಅದು ಇವತ್ತಿಗೆ ಅವರ ಮೊಮ್ಮಕ್ಕಳು ಸಹ ಇದ್ದಾರೆ, ಈಗಲೂ ಸಹ ಅವರು ಸಹ ಇದೆ ಆನೆ ಕೆಲಸನೇ.
ಇಲ್ಲೆಲ್ಲ ಆನೆ ಕೆಲಸನೇ ಮಾಡ್ತಾರೆ.
ಅದಕ್ಕೆ ನಾನು ಈಗಲೂ ಕೇಳೋದೇನು ಅಂದರೆ, ಓದಿದ್ದಾರೆ 9, 10, 8ವರೆಗೆಲ್ಲ ಹೋಗಿದ್ದಾರೆ.
ಓದಿಸ್ಲಿಲ್ವಾ ಅವ್ರನ್ನ? ಹಾಂ, ಜಾಸ್ತಿ ಯಾಕೆ ಓದಲಿಲ್ಲ?
ಆದರೆ ಈ ಜಾಸ್ತಿ ಓದಲಿಕ್ಕೆ ಹೋದರೆ ಅಷ್ಟು ತೊಂದರೆಗಳು ಹುಟ್ಟೊಳ್ಳೆ ಆಗ್ಬಿಡ್ತದೆ. ಈಗ ಇಲ್ಲೆಲ್ಲ ಹೋಯ್ತು ಅಂದರೆ ಅಲ್ಲಿ ಕಾವೇರಿ ಹೊಳೆ ತುಂಬ ಹರಿತದೆ, 3 ತಿಂಗಳು ಹೊಳೆ ಹರಿತದೆ.
ಓದ್ಸ ಕಳ್ಸೋಕ್ಕಾಗೋದಿಲ್ಲ, ದಾಟಕ್ಕಾಗಲ್ಲ.
ಅಲ್ಲಿ ದಾಟಕ್ಕೇ ಭಯ ಆಯ್ತದೆ. ಆ ನೀರಲ್ಲಿ ಏನಾದ್ರು ಹೋದವು, ಅಲ್ಲಿ ಒಂದು ಬೋಟ್ ಹಾಕಿದಿತ್ತು ಆಗ. ಆ ಬೋಟ್ ಏನು ಮಾಡ್ಬಿಡ್ತಂದರೆ ಒಂದೇ ಸರಿ ಕೊಚ್ಕೊಂಡು ಬಂದು ಇಲ್ಲಿ ಬಂದು ಮರದಲ್ಲಿ ತುಕ್ಕಾಕೊಂಡಿತ್ತು. ಹಂಗೇನಾರು ಇದೇ ಥರ ಏನಾರು ಆಗ್ಬಿಟ್ರೆ ಏನು ಮಾಡೋಣ ಅಂದರೆ ನಮಗೆ ದೊಡ್ಡ ಭಯ. ಕಣ್ಣಿಂದ ನೋಡಿದಲ್ಲ ಅದರಿಂದ.
ಅಲ್ಲ, ಅವಾಗ ನೀವು ಹೊರಗಡೆ ಹೋಗಬೇಕು ಅಂದರೆ ನಿಮಗೆ ದಿನಸಿ ತರೋಕ್ಕಾಗಲಿ ಮತ್ತೊಂದಕ್ಕಾದ್ರೂ ಹೆಂಗೆ ಹೋಗ್ತೀರಾ ಮತ್ತೆ?
ನಾವೀಗ ಇದು 9 ಕಿಲೋಮೀಟ್ರ್ ಮಾಲ್ದರೆಗೆ ಒಂದು ಅಲ್ಲಿಂದ ತರಬೇಕು.
ಹಾಂ.
ಟೌನ್ಗೆ ಹೋಗ್ಬೇಕಾದ್ರೆ ಇಲ್ಲಿಂದ 30 ಕಿಲೋಮೀಟ್ರು.
ಹ್ಞೂ
ನಾವು ವಿರಾಜಪೇಟೆಗೆ ಹೋಗೋ ಬರೋ 150 ಕಿಲೋಮೀಟ್ರ್ವರೆಗೆ ಆಯ್ತದೆ.
ಹ್ಞೂ ಏನು?
ಈಗ ಮಡಿಕೇರಿಗೆಲ್ಲ 200 ಕಿಲೋಮೀಟ್ರೆ. ನಾವು ಇಷ್ಟು ದೂರದಲ್ಲಿದ್ದೀವಿ, ಊರು ಕಾಣ್ತದೆ ಅಂದರೆ ನಮ್ಮ ಹೊಳೆ ಬೇಡಲ್ಲ.
ಹ್ಞೂ ಹ್ಞೂ
ಇಂಥ ಒಂದು ಮೂಲೆಯಲ್ಲಿ ಇರುವಂಥ ಹಾಡಿ ಇದು.
ಇವರು ಇಲ್ಲೇ ಎಲ್ಲ ಅಡುಗೆ ಮಾಡ್ತಾರೆ, ಊಟ ಮಾಡ್ತಾರೆ, ಇಲ್ಲಿ ಜೀವಿಸ್ತಿದ್ದಾರೆ ಅನ್ನೋದಕ್ಕೆ ಉದಾಹರಣೆ ಅಂತಂತಂದರೆ ನೋಡಿ, ಹೊಗೆ ಎಲ್ಲ ತುಂಬಿ ಇಲ್ಲಿ ನೋಡಿ, ಹೊಗೆ ತುಂಬಿ ಎಷ್ಟು ಕಪ್ಪು ಕಪ್ಪಾಗಿದೆ ಅಂತ.
ಇಲ್ಲೊಂದು ಹೌದು
ಇವ್ರು ಹಾಕಿರೋ ಅಂಥ ಮರಗಳೆಲ್ಲ ಕಪ್ಪಾಗಿದೆ, ಹೊಗೆ ತುಂಬಿ ಕಪ್ಪಾಗಿರೋದು.
ಹೌದು,
ಇಲ್ಲಿ ಒಲೆಗಳು ನೋಡಿ, ಇಲ್ಲಿ ಅಡುಗೆ ಮಾಡಿರೋಂಥ ಒಲೆಗಳು.
ಹಂಗೆ ಎಲ್ಲ ಅಡುಗೆ ಅದರಲ್ಲೇ ಆಗಬೇಕು. ಈ ಗ್ಯಾಸ್ ಮುಗಿದವ್ರಿಗೆ ಒಂದು ಗ್ಯಾಸ್ ತರೋಕ್ಕೆ ಕಷ್ಟ.
ಒಂದು ಮುಗ್ದೋದ್ರೆ ಗ್ಯಾಸ್ ತರಲ್ಲ ಸರ್, ಗ್ಯಾಸ್ ರೇಟು ಎಲ್ಲ ಜಾಸ್ತಿ ಆಯಿತು.
ಗ್ಯಾಸ್ ತರೋಕ್ಕೆ ಕಷ್ಟ ಜಾಸ್ತಿ.
ಹ್ಞೂ,
ಮತ್ತು ಈಗ ಅದರಲ್ಲೇ ಈಗ ಬೆಂಕಿ ಒಲೆಯಲ್ಲೇ ಮಾಡಬೇಕು.
ಗ್ಯಾಸು ಸಹ ಇಟ್ಕೊಂಡಿದ್ದಾರೆ, ಒಲೆಲ್ಲೇ ಜಾಸ್ತಿ ಮಾಡ್ಕೋತಾರೆ ಅಲ್ವಾ?
ಹೌದು ಹೌದು. ಹ್ಞೂ, ಎರಡೂ ಭಾಗವಹಿಸ್ಬೇಕು.
ಹ್ಞೂ.
ಮತ್ತು ಈ ಥರ ಎಲ್ಲ ಅನುಭವಿಸ್ಬೇಕೀಗ ನಾವು ಅನುಭವಿಸ್ತಾ ಇದ್ದೀವಿ, ಅನುಭವಿಸಿ ಮುಗಿದು ಹೋಗಿದೆ. ಇನ್ನೇನಾಯ್ತು, ಎಷ್ಟೋ ತಲೆಮಾರುಗಳ ಕಾಲದಿಂದ
ಈಗ ನಿಮ್ಮ ಮೊಮ್ಮಕ್ಕಳು ಓದ್ತಾ ಇಲ್ವಾ? ಮೊಮ್ಮಕ್ಕಳು ಓದ್ತಾ ಇಲ್ವಾ?
ಓದ್ತಾ ಇಲ್ಲ ಈಗ. ಈಗ ಮೊಮ್ಮಕ್ಕಳು ಒಂದು ಇದೆ, ಮಗ ಒಂದು ಇಲ್ಲಿ ಶಾಲೆಗೆ ಹೋಗ್ತಾ ಇದೆ.
ಹ್ಞೂ, ಎಷ್ಟನೇ ಕ್ಲಾಸು
ಇನ್ನು ಬಾಕಿದವರೆಲ್ಲ ಇದು ಇದಕ್ಕೆ ಕೆಲಸಕ್ಕೆ, ಇದು ಆನೆ ಕೆಲಸನೇ ಆಗ್ಬಿಟ್ಟಿದೆ ಈಗ.
ಮೊಮ್ಮಕ್ಕಳು? ಓ, ಯಾಕೆ ಓದಿಸ್ಬೇಕಾಗಿತ್ತು ಡೊಬೆಣ?
ಓದಿಸ್ಬೇಕಾಯ್ತು.
ಹ್ಞೂ,
ಓದಿಸಿದ್ರೆ ಏನಾಯಿತು, ಇದೆ ಇಲ್ಲಿಂದ ಒಂದು ಇದು ಪೊಸಿಷನ್ ಹಂಗೆ ಇದೆ ಈಗ.
ಎಷ್ಟನೇ ಕ್ಲಾಸ್ ತನಕ ಓದವ್ರೆ ಮೊಮ್ಮಕ್ಕಳು?
9, 10ವರೆಗೂ ಹೋಗಿದೆ,
ಮೊಮ್ಮಕ್ಕಳು. ಹ್ಞೂ
ಪರವಾಗಿಲ್ಲ. ಅಷ್ಟಿಗೆಲ್ಲ ಹೋಗಿದ್ದು ಏನಾಯ್ತು ಅಂದರೆ ಅಷ್ಟೇ ಸಾಕು ಅಂತ ಅನ್ನಿಸ್ತದೆ. ಮತ್ತು ಒಂದು ಕಷ್ಟ ಆಗ್ಬಿಡ್ತದೆ ಅಲ್ಲಿಗೆ.
ಹ್ಞೂ ಹ್ಞೂ.
ಆ ಕಷ್ಟದಲ್ಲಿ ನಮಗೆ ಬಗೆಹರ್ಸೋಕ್ಕಾಗ
ಇಲ್ಲಿಂದ ಹೋಗೋಕ್ಕಾಗಲ್ಲ. ಮತ್ತು ಶಿಕ್ಷಣ ಬಗ್ಗೆ ಇಲ್ಲಿ ಮೇಯ್ನಾಗಿ ಜಾಗೃತಿ ಮೂಡಿಸೋರಿಲ್ಲ. ನಮ್ಮ ಕೆಲಸನ ನಮ್ಮ ಮಕ್ಕಳು ಮಾಡ್ಕೊಳ್ಳಿ, ನಮ್ಗೆ ಹೇಗೋ ಒಂದು ಜೀವನಕ್ಕೆ ಆಧಾರ ಆಗುತ್ತೆ ಅನ್ನೋ ಒಂದಿದು. ಮತ್ತು ಇನ್ನೊಂದು ಅಂತಂದರೆ ಕಾವೇರಿ ನದಿ ಏನೋ ಒಂದು ತುಂಬಿ ಹರಿಯುತ್ತೆ, ಆವಾಗ ಆ ಕಡೆಗೆ ಹೋಗೋಕ್ಕಾಗಲ್ಲ ಮಳೆಗಾಲದಲ್ಲಿ. ಒಂದು 6 ತಿಂಗಳೇ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಪ್ರದೇಶ ಹಂಗಿದೆ, ಹಂಗಾಗಿ ಇವರು ಎಜುಕೇಷನ್ಗೆ ಅಷ್ಟೊಂದು ಇದು ಮಾಡ್ತಾಯಿಲ್ಲ. ಯಾರಾದರೂ ಕೂಡ ತಿಳಿದವರು ಬಂದು ಎಜುಕೇಷನ್ ಬಗ್ಗೆ, ಶಿಕ್ಷಣದ ಬಗ್ಗೆ ಅವ್ರಿಗೆ ಹೆಚ್ಚಿನ ಜಾಗೃತಿ ಮೂಡಿಸಿದ್ರೆ ನಿಜವಾಗ್ಲೂ ಕೂಡ ಇಲ್ಲೂ ಕೂಡ ತುಂಬ ಜನ ಪ್ರತಿಭೆಗಳು ಇರ್ತವೆ ಮಕ್ಕಳು, ಅವ್ರನ್ನ ಒಂದು ಒಳ್ಳೆ ಹಂತಕ್ಕೆ ತಗೊಂಡು ಹೋಗ್ಬೋದು. ನೋಡಿ, ಇವರು ಮಾವುತರು, ಇವ್ರ ಮಗನೂ ಮಾವುತರು, ಇವರ ಮೊಮ್ಮಕ್ಕಳು ಮಾವುತರು ಅಂತಂದರೆ ಅದು ಹಂಗೆ ಮುನ್ನಡ್ಕೊಂಡು ಹೋಗ್ತಾ ಇರುತ್ತೆ. ಆಗ ಶಿಕ್ಷಣ ಅನ್ನೋದು ಇಂಥವರಿಂದ ವಂಚಿತ ಆಗುತ್ತೆ. ಇಲ್ಲ ಬೇಡ, ಏನು ಮಾಡಿ ಅಂತಂದರೆ ಮುಂದೆ ಹಂಗೆ ಮಾಡಬೇಡಿ, ಮಕ್ಕಳನ್ನ ಓದಿಸಿ, ಎಷ್ಟಾದರೂ ಕಷ್ಟ ಆಗಲಿ ಮಕ್ಕಳನ್ನ ಓದಿಸೋ ಥರ ನೀವು ಸ್ವಲ್ಪ ಹೇಳಿ ನಿಮಗೆ ಅವ್ರಿಗೆಲ್ಲ.
ಹೌದು, ಅದೆಲ್ಲ ಹೇಳ್ತಾ ಇದ್ದೀವಿ. ಈಗ ನೋಡಿ, ಒಂದು ಇಲ್ಲ.
ನೀವು ಏನು ಓದಿದ್ರಿ? ಈಗ ನಿಮ್ಗೆ ಯಾಕೆ ಗೊತ್ತಾ, ನಿಮಗೆ ಈ ಥರ ಏನೋ ಆನ್ಲೈನು ಅಂತ ಹೇಳ್ತಾರೆ, ಅದು ಹೇಳ್ತಾರೆ, ಇದು ಹೇಳ್ತಾರೆ, ನನಗೆ ಗೊತ್ತಾಗಲ್ಲ ಅಂತ ನೀವು ಹೇಳ್ತಿದ್ದೀರಲ್ಲ, ನೀವು ಓದಿಲ್ವಲ್ಲ ಅದಕ್ಕೆ.
ಹ್ಞೂ, ಅದಕ್ಕೆ
ಈಗ ನೀವು ಓದಿಲ್ಲ, ನಿಮ್ಮ ಮಗನೂ ದೊಡ್ಡದಾಗೇನು ಓದಲಿಲ್ಲ, ಮೊಮ್ಮಕ್ಕಳು ಓದಲಿಲ್ಲ.
ಓದಿಲ್ಲ. ಹೌದು.
ಈಗ ಯಾರಾದರೂ ನಿಮ್ಮ ಕುಟುಂಬದಲ್ಲಿ ಓದೋರು ಇದ್ದರೆ ನಿಮಗೆ ಏನಾಯ್ತದೆ, ನಿಮ್ಗೆ ಯಾಕೆ ರೇಷನ್ ಕೊಡೋದಿಲ್ಲ, ನಿಮ್ಮ ಯಾರ್ಯಾರ ಹೆಸರು ರೇಷನ್ ಕಾರ್ಡಲ್ಲಿ ಐತೆ, ಅದೆಲ್ಲ ನಿಮಗೆ ಗೊತ್ತಾಯ್ತದೆ.
ಹ್ಞೂ,
ಯಾರು ಓದೋರೇ ಇಲ್ಲ ನಿಮ್ಮ ಕುಟುಂಬದಲ್ಲಿ ಅಂದರೆ ಹೆಂಗೆ ಗೊತ್ತಾಯ್ತದೆ?
ಹಿಂಗೆ ಹಂಗೆ ಅದಕ್ಕೋಸ್ಕರ ನಮಗೆಲ್ಲ ಗೊತ್ತಿಲ್ಲದೆ ಇರೋ ವಿಷಯ.
ಈ ಯಾರು ಬಂದು ನಿಮ್ಮ ಹತ್ರ ಹೆಬ್ಬೆಟ್ಟು ಹಾಕಿಸ್ಕೋತಾರೆ, ನಿಮಗೆ ಗೊತ್ತೇ ಆಗೋದಿಲ್ಲ.
ಹ್ಞೂ,
ಅದಕ್ಕೆ ಯಾರು ಕುಟುಂಬದಲ್ಲಿ ಓದೋರು ಇರಬೇಕು, ಓದಿಸಿ ಸ್ವಲ್ಪ ಮಕ್ಕಳನ್ನ, ಹಂಗೆ ಮಾಡಕ್ಕೆ ಹೋಗ್ಬೇಡಿ, ಓದಿಸಿ ಕಾಲೇಜ್ಗೆಲ್ಲ ಕಳಿಸಿ.
ಹೌದು, ಓದಿಸೋದೆ, ಓದಿಸ್ಬೇಕು. ಅದು ಇಷ್ಟ ನನಗೆ.
ಈಗ ಕಾಲೇಜಿಗೆ ಹೋದವ್ರು ಯಾರೂ ಇಲ್ಲ.
ಇಲ್ಲ, ಒಬ್ಬರು ಇದ್ದಾರೆ ಸೆಕೆಂಡ್ PUCದು, ಇಲ್ಲಿ ಒಬ್ಬರು ಇದ್ದಾರೆ.
ಹಾಂ ಹಾಂ, ಹೌದಾ?
ಈಗ ಹುಡುಗ ಅಲ್ಲಿ ಬೋಟ್ನಲ್ಲೆಲ್ಲ ಕೆಲಸ ಮಾಡ್ತದೆ ಅಲ್ಲಿ.
ಹಾಂ.
ನಾನು ಇಷ್ಟೆಲ್ಲ ತಿಳ್ಕೊಳ್ಬೇಕಾದ್ರೆ ನಾನೊಂದು ಈ ಬುಡಕಟ್ಟು ಕೃಷಿಕರ ಸಂಘ ಅಂತ ಹೇಳಿ ಇತ್ತು.
ಹ್ಞೂ ಹಾಂ
ಅದರಲ್ಲಿ ನನಗೆ ಈಗ RD leader ಅಂತ ತಾಲೂಕು ಲೀಡ್ರವರಿಗೆ ಕೊಟ್ಟಿದ್ದರು, ಜವಾಬ್ದಾರಿ ತೊಗೊಂಡು ಕೆಲಸ ಮಾಡುವಂತ ಮಾಡಿದೆ.
ಹ್ಞೂ.
ಮಾಡಿದಾಗ ಈ ಅನುಭವಗಳೆಲ್ಲ ಬಂತು. ಈಗ ಡೆಲ್ಲಿಲೆಲ್ಲ ಹೋಗಿ ಒಂದು ತಿಂಗಳಿದ್ದೆ ನಾನು ಅಲ್ಲೇ, ಈ ಥರ ಹೋರಾಟಕ್ಕೆ.
ಡೆಲ್ಲಿಲಿ ಒಂದು ತಿಂಗಳು. ಯಾವ್ದ್ರ ಯಾವ್ದ್ರ ಬಗ್ಗೆ ಹೇಳಿ?
ಈ ನಮ್ಮ ಈ ಹಕ್ಕುಪತ್ರ ಬಗ್ಗೆ, ಹಕ್ಕುಪತ್ರಕ್ಕೆ ಹಂಗೆ ನಮ್ಮ ಈಗ ಆನೆಗಳಿದ್ದಾವೆಲ್ಲ, ಇವೆಲ್ಲ ತನ್ನ ಹದ್ದುಬಸ್ತನ್ನ ತಾನೇ ಕಾಯುವಂಥದ್ದು.
ಕೃಷಿ ಹಕ್ಕುಪತ್ರಕ್ಕೆ ಹೋರಾಡಕ್ಕೆ ಒಂದು.
ಈ ಆನೆ ಇರಲಿಲ್ಲ ಅಂದರೆ ಆ ಕಾಡು ಉಳಿಯಲ್ಲ. ಈ ಮನ್ಸಂದು ಒಂಥರ ದುರಾಸೆ. ಯಾಕೆ ದೂರದಿಂದ ಬಂದವರು ಅವ್ರು ಏನು ಮಾಡ್ತಾರೆ ಅಂದರೆ ಇದ್ರ ಮೇಲೆಲ್ಲ ಆಸೆ.
ಅದು ಇರಲಿ.
ಯಾಕೆ ಎಲ್ಲ ಥರ ಇದೆ, ಎಲ್ಲ ಥರ ಇದೆ, ಒಂದು ಪೀಸ್ ಸಿಕ್ಕಿದ್ರೆ ನನಗೆ ಒಳ್ಳೆ ಇದು ಇತ್ತು ಅಂತ ಅವ್ರು ತಿಳ್ಕೊಳ್ಳೋರು.
ಹ್ಮ್ ಹೌದೌದು.
ನಮ್ಗೆ ಅದಲ್ಲ. ನನಗೇನು ನೋಡಿಲಿ, ನಮ್ಮಲ್ಲೆಲ್ಲ ಹಾಕಿದ್ದೀವಿ ಅಲ್ದೇವಿನ. ನಮ್ಮಲ್ಲಿ ಈಗ ಮರದ ಮಂಚ ಏನಾರು ಇದೆಯಾ?
ಇಲ್ಲ.
ಇಲ್ಲ. ಬೇರೆಯವ್ರ ಮನೇಲಿ ನೋಡಿ ಉಂಟು, ಬೇಕಷ್ಟು ಉಂಟು ಅದು.
ಹ್ಮ್ ಹ್ಮ್ ಮಾಡ್ಕೊಂಡಿದಾರಾ?
ಅದು ದೊಡ್ಡ ದೊಡ್ಡ ಹಿಂದೆಲ್ಲ ಅದೆಲ್ಲ ಇರುವಂಥದ್ದೇ.
ಹ್ಮ್
ನಾನು ಭಾಳ ಸುತ್ತಿದ್ದೀನಿ, ನೋಡಿರುವಂಥದ್ದೇ.
ಹ್ಮ್
ದೊಡ್ಡ ದೊಡ್ಡ ಐಬಿಲೆಲ್ಲ ಸಿಂಹದ ಚರ್ಮನ ಇವತ್ತೆಲ್ಲ ಎರ್ಚ್ಬಿಟ್ಟು ಮಡಗಿದ್ದಾರೆ, ಹುಲಿ ಚರ್ಮ ಎರ್ಚಿ ಮಡಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆ ಪ್ರಾಣಿ ಸಂಖ್ಯೆ ಕಮ್ಮಿ ಆಯಿತು. ಹಿಂಗೆ ಎಲ್ಲ ಪ್ರಾಣಿಗಳು ಇನ್ನು ಹೋಯ್ತಾ ಹೋಯ್ತಾ ಕಮ್ಮಿ ಆಗ್ತಾನೆ ಬರ್ತಾ ಇರೋದು.
ಹ್ಮ್
ಹೀಗಾಗಿ ಮಾತ್ರ ಸ್ವಲ್ಪ ಜಾಸ್ತಿ ಕಾಣ್ತಾಯಿದೆ.
ನಮಗೆ ಆನೆಗಳ ಬಗ್ಗೆ ಮಾಹಿತಿಗಳು ಗೊತ್ತಿರಲಿಲ್ಲ, ಮತ್ತೆ ನಿಮ್ಮ ಹಾಡಿಯ ಬದುಕಿನ ಲೈಫ್ ಸ್ಟೈಲ್ ಬಗ್ಗೆ ಗೊತ್ತಿಲ್ಲ. ಆದ್ರೂ ತುಂಬ ಹೃದಯದ ಧನ್ಯವಾದಗಳು
ಧನ್ಯವಾದ ಮೇಡಮ್, ಇಷ್ಟೆಲ್ಲ ನಮಗೆ ಮಾಡಿದ್ದಕ್ಕೆ, ನೀವು ಬಂದು ನೋಡಿದ್ದಕ್ಕೆ. ಮತ್ತು ಇದೆಲ್ಲ ಕಾಣಿಸ್ಕೊತದೆ, ನೀವು ಎಲ್ಲೋ ಒಂದು ಕಡೆ ಹೊರಗಡೆ ಕಾಣಿಸ್ಬೋದು, ಅದೆಲ್ಲ ಕಾಣಲಿ. ಯಾಕೆಂದರೆ ನಮ್ಮ ಪರಿಸ್ಥಿತಿ ಹಿಂಗಿದೆ, ನಮ್ಮ ಒಂದು ಜೀವನ ಹಿಂಗಿದೆ. ಹಿಂಗೆಲ್ಲ ಬಂದು ನೀವೀಗ ಈ ಥರ ಗುರುತಿಸಿ ಒಂದು ಕಡೆ ಈ ಕಾಣಿಸ್ಕೊಂಡು ಹೋಗೋದ್ರಲ್ಲಿ ಬಂದಾಗ ಅದು ನೀವು ಆಗಿರ್ತೀರ. ಯಾಕೆಂದರೆ ಇಲ್ಲೆಲ್ಲ ನುಗ್ಗಿ ಬರಲ್ಲ, ನೀವು ಕಣ್ಣಿಂದ ನೋಡಿ ನಮ್ಮ ಅನುಭವನ ಇಷ್ಟೇ ಅಂತ ಗೊತ್ತು ಮಾಡಿದವರಾಗಿರ್ತೀರ.
Thank you,
ತುಂಬ ಒಳ್ಳೆಯದು, ಒಳ್ಳೆಯದಾಗಿರಲಿ.
thank you, thank you.
ನಮಸ್ತೆ.
ಎಂತ ಆಟ ಆಟ ಆಡ್ತಾ ಇದ್ದೀರಾ? ಡಾಕ್ಟರ್ ಆಟ. ಯಾರು ಡಾಕ್ಟ್ರು? ಡಾಕ್ಟ್ರ್ ಯಾರು?
ಹಾಂ, ಮಾತಾಡು ಮಾತಾಡು ಮಾತಾಡ್ತಾರೆ.
ಡಾಕ್ಟ್ರ್ ಯಾರು? ಪೇಷಂಟ್ ಯಾರು? ಹೌದಾ, ಆಟ ಆಡೋಕೆ ಬಿಟ್ಟವ್ರಾ?
ಹೌದು.
ಹ್ಞೂ. ಡಾಕ್ಟ್ರದ್ದು ಎಲ್ಲ ಏನು ಹೆಸರು?
ಶ್ರಾವಣಿ.
ಶ್ರಾವಣಿ. 5ನೇ ಕ್ಲಾಸ್ ತನಕ ಮಾತ್ರ ಇಲ್ಲಿರೋದು. ಹಾಂ, ನೀವು 5ನೇ ಕ್ಲಾಸ್ ಓದಾದ್ಮೇಲೆ ಓದಬೇಕು, ನೀನು ಸ್ಕೂಲ್ ಬಿಡಬಾರ್ದು. ಹಾಂ, ಓದಿ ನೀನು ಡಾಕ್ಟರ್ ಆಗಬೇಕು. ಈಗ ಆಟ ಆಡ್ತಿದ್ಯಲ್ಲ, ಇದೇ ಥರ ದೊಡ್ಡ ಡಾಕ್ಟರ್ ಆಗಬೇಕು. ಇಲ್ಲಿ ಎಷ್ಟೊಂದು ಜನ ಹುಷಾರಿಲ್ವಲ್ಲ, ಅವ್ರಿಗೆಲ್ಲ ನೀನೇ ಟ್ರೀಟ್ಮೆಂಟ್ ಮಾಡಬೇಕು, ಆಯಿತಾ? ನಿಮ್ಮೆಲ್ಲ ಎಷ್ಟನೇ ಕ್ಲಾಸು? ನಿನ್ನ ಎಷ್ಟನೇ ಕ್ಲಾಸು? ಸೇರಿಲ್ವಾ? ಸುಮ್ಮನೆ ಬಂದಿದ್ಯಾ ನೀನು?
ಅಂಗನವಾಡಿ.
ಅಂಗನವಾಡಿನಾ? ನೀವೆಲ್ಲ ಎಷ್ಟನೇ ಕ್ಲಾಸು? ನೀವೆಲ್ಲ ಎಷ್ಟನೇ ಕ್ಲಾಸಪ್ಪ?
ನಾವು ಎರಡು.
ನೀವು ಎರಡನೇ ಕ್ಲಾಸು, ನೀವು ಒಂದು.
ನಾನು ಎರಡು. ಒಂದು.
ನೋಡಿ ಇಲ್ಲಿ ಆಟ ಆಡೋಕೆ ಏನೇನೆಲ್ಲ ಬಳಸ್ಕೊಂಡಿದ್ದಾರೆ ಅಂತ. ನಿಜವಾಗ್ಲೂ ನಮ್ಮ ನೆನಪಾಗ್ತಿದೆ, ನಾವು ಚಿಕ್ಕವರಿದ್ದಾಗ ಇದೇ ಥರ ಅಡುಗೆ ಆಟ ಎಲ್ಲ ಆಟ ಆಡಿದೀವಿ. ನೋಡಿ, ಇದು ಏನು ಆಟ ಇದು?
ಅಡ್ಗೆ.
ಇದೇನಿದು?
ಗಾಡಿ.
ಗಾಡಿ. ಆಮೇಲೆ ಇದೇನಿದು ಆಟ? ಅಡುಗೆ ಮಾಡಿ ಇಟ್ಟಿದ್ದೀರಾ ಇಲ್ಲಿ?
ಇಲ್ಲ.
ಅಡುಗೆ ಮಾಡಿಲ್ವಾ ಇನ್ನು?
ಮಾಡ.
ಮಾಡಕ್ಕೆ ಇಡ್ಬೇಕು. ಏನು ಅಡುಗೆ ಮಾಡ್ತಿದ್ರಿ? ಸಾಂಬಾರ, ಅನ್ನನ, ಏನಿದು?
ಅದ.
ಅಕ್ಕಿ.
ಅಕ್ಕಿ.
ಇದು ಅನ್ನನಾ?
ಹೌದು.
ಇದು ಒಲೆ. ಇದು ಮೂರು ಇಟ್ಟಿಗೆ ಇಟ್ಟಾಗಲೇ ಗೊತ್ತಾಯ್ತು ನೀವು ಒಲೆ ಇಟ್ಕೊಂಡಿದ್ದೀರಾ ಅಂತ. ಆ ಕಡೆ ನೆರಳಿದೆ, ತಂಪಾದ ನೆರಳು ನೋಡು. ಅದಕ್ಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಬೇಕು ಮತ್ತು ಈ ನೆಲದಲ್ಲಿ ಆಟ ಆಡಬೇಕು ಅಂತ. ಎಷ್ಟು ಚೆನ್ನಾಗಿ ಎಲ್ಲ ಮಕ್ಕಳು ಆಟ ಆಡ್ತಿದ್ದಾರೆ ಅಲ್ವಾ?